Hey everyone, you're watching News Insights.
ನಾನು ಸುಮಾರು 2014ರಿಂದ 2020ರವರೆಗೆ ಕಿಟಲ್ ಕಾಲೇಜಿನಲ್ಲಿ ಸಿವಿಲ್ ಕೆಲಸ ಮಾಡಿದ್ದೇನೆ, ಗುತ್ತಿಗೆದಾರರ ಅಂತೆ. ನಾನು ಇದಕ್ಕೆ ಮೊದಲು 2014ಕ್ಕಿಂತ ಮೊದಲು ನಾನು ಸಣ್ಣ ಪುಟ್ಟ ಕೆಲಸ ನಾನು ಮಾಡ್ಕೊತ, ಬಿಲ್ಡಿಂಗ್ ಕೆಲಸ ಮಾಡ್ಕೊತ ಇದ್ದೆ. 14 ನವೆಂಬರ್ 2014ನಲ್ಲಿ ನಾನು ಸಿವಿಲ್ ಕೆಲಸ ಅಲ್ಲೇ ಕೆಟಲ್ ಕಾಲೇಜಿನಲ್ಲಿ ಸ್ಟಾರ್ಟ್ ಮಾಡಿದೆ. ಒಬ್ಬರು ಸುಶಾಂತಿ ಪ್ರಸನ್ನ ಕುಮಾರ್ ಅಂತ ಹೇಳಿ ಮೇಡಮ್ ಇದ್ದರು, ಅವರು ಪ್ರಿನ್ಸಿಪಲ್. ಅವರು ಏನಂತಂದರೆ ಮೊದಲು ಬಿಲ್ ಕೆಲಸ ಮಾಡಬೇಕು, ಬಿಲ್ ಕೊಡಬೇಕು, ಆಮೇಲೆ ಪೇಮೆಂಟ್ ತಗೋಬೇಕು. ಸೊ ನಾನು ಅದೇ ಥರ ನಾನು ಏನು ಮಾಡಿದೆ, ಆಯ್ತಂತೆಲ್ಲ ಕೆಲಸನೂ ಮಾಡಿದೆ, ಆಮೇಲೆ ಬಿಲ್ ಸಬ್ಮಿಟ್ ಮಾಡಿ ಪೇಮೆಂಟು ತೊಗೊಳ್ತಾ ಹೋದೆ. 17ರಿಂದ 19ವರೆಗೂ ಪೇಮೆಂಟ್ ಸರಿಯಾಗಿ ಬಂತು. ಆಮೇಲೆ ಕೆಲಸ ಸ್ವಲ್ಪ ಉಳಿದಿದ್ದು. ಮೇಡಮ್ ಏನಂತಂದರು, ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿ ಆಮೇಲೆ ನಿಮ್ಮ ಬಿಲ್ಲನ್ನು ನೀವು ತೆಗೆದುತ್ತಾ ಹೋಗಬೇಕು. ಸೊ ಸಣ್ಣ ಪುಟ್ಟ ಕೆಲಸ ಇತ್ತು, ಸ್ವಲ್ಪ ದೊಡ್ಡನು ಕೆಲಸ ಇತ್ತು. ನಾನು ಎಲ್ಲ ಆ ಥರ ಹೇಗೆ ಅವ್ರು ಹೇಳ್ತಿದ್ರು ಅವರ ಆದೇಶದ ಪ್ರಕಾರ ಎಲ್ಲ ಕೆಲಸ ಮಾಡ್ಕೊತ ಹೋದೆ. ಆಮೇಲೆ ನನಗೆ ಏನು ಮಾಡಿದರು, 2020ನಲ್ಲಿ ಲಾಕ್ಡೌನ್ ಆಯಿತು. ಲಾಕ್ಡೌನ್ ಪೀರಿಯಡ್ನಲ್ಲಿ ಮೇಡಮು ರಿಟೈರ್ಡ್ ಆಗಿ ಹೋದರು. ನನಗೆ ಆವತ್ತಿಂದ ನಂದು ಸುಮಾರು 1 ಕೋಟಿ ಸುಮಾರು ರೊಕ್ಕ ನನಗೆ ಬರಬೇಕು ಲೆಕ್ಕ ಮಾಡಿದರೆ. ನಾನು ಲೆಕ್ಕ ಮಾಡಿರೋದು ನನಗೆ ಕಾಲೇಜಿನಲ್ಲಿ ಹೊಳಿಲಿಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ನಾನು ಇನ್ನೂ ಮೆಜರ್ಮೆಂಟ್ ಮಾಡಬೇಕು, ಇನ್ನೂ ಕೆಲಸ ಮಾಡಬೇಕು. ಕೆಲಸ ಮಾಡಿದ್ದು ನಂದೆಲ್ಲ ಬಿಲ್ಸ್ ಎಲ್ಲ ಬಾಕಿ ಇದ್ದಾವೆ. ಆ ಡಾರ್ಲಾ ಲಾರ್ಜಸ್ ಅಂತಿದ್ರು, ಅವರು ಬಿಲ್ ಮೆಜರ್ಮೆಂಟ್ಸ್ ಮಾಡಲಿಕ್ಕೆ ಮಾಡಿದರೆ ನಂದಿನ್ನೂ ಸುಮಾರು 1 ಕೋಟಿ ಸುಮಾರು ನನಗೆ ದುಡ್ಡು ಅಲ್ಲಿಂದ ಬರಬೇಕು. ನನ್ನ ಪರಿಸ್ಥಿತಿ ಹೀಗಿದೆ. ನಾನು ಏನು ಹೇಳ್ಬೇಕಂತಂದ್ರೆ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ತಂದೆ ತಾಯಿನೂ ನನಗೆ ಅವ್ರಿಗೂ ಸಹಿತ ನನಗೆ ಊಟ ಹಾಕ್ಲಿಕ್ಕೆ ಸಾಕು ನನ್ನ ಅಂಥ ಪರಿಸ್ಥಿತಿನೂ ಇಲ್ಲ. ನಾನು ಏನು ಮಾಡಲಿ, ನಾನು ಯಾರಿಗೆ ಹೇಳಲಿ? ನಾನು 5 ವರ್ಷದಿಂದ ಈ ನಂದು ಸಮಸ್ಯೆ ತೊಗೊಂಡು ಎಲ್ಲ ಕಡೆ ಹೋರಾಡ್ತಾ ಇದ್ದೇನೆ. ಎಲ್ಲಿ ನಾನು ಸ್ಟೇಷನಿಗೆ ಹೋದೆ, ಅಲ್ಲಿಂದ ಕಮಿಷನರ್ ಅವ್ರ ಗಮನಕ್ಕೆ ತಂದೆ. ಮತ್ತು ಅಲ್ಲಿಂದ ಇವ್ರು ಯಾರಿಗೆ ಹೇಳಿದ್ರು ಅವ್ರ ಕಡೆ ಎಲ್ಲರ ಕಡೆ ಹೋದೆ. ಇವ್ರ ಮ್ಯಾನೇಜ್ಮೆಂಟು, ಆಡಳಿತ ಮಂಡಳಿ, ಇದಕ್ಕೆ ಮೊದಲು ಬಿಷಪ್ ಇದ್ರು, ಈಗಿನ ಬಿಷಪ್ಪು ಆ ವಿಲ್ಸನ್ ಮೈಲಿ ಅಂತಿದ್ದಾರೆ, CEO ಅವರು ಯಾರು ವಿಜಯ್ ಕುಮಾರ್ ದಂಡಿನ್ ಅಂತಿದ್ದಾರೆ, ನಮ್ಮ ಬಿಷಪ್ ಈಗ ಮಾರ್ಟಿನ್ ಬೋರ್ಗೈ ಅಂತಿದ್ದಾರೆ. ಇವ್ರು ಏನೇನು
ಅಂತಂದ್ರೆ ಸರ್, ಸುಮಾರು ಸತತ 9 ವರ್ಷಗಳ ಸೇವೆಯ ಅವಧಿಯಲ್ಲಿ ಏನು ಸುಮಾರು ಒಂದು 15,000 ಚದರ ಅಡಿ ಕೆಲಸ ಕಾಮಗಾರಿಗಳನ್ನು ಏನು ಈ ಕಿಟಲ್ ವಿಜ್ಞಾನ ಸಂಸ್ಥೆ ಆದಂತಹ ಧಾರವಾಡ ಸಂಸ್ಥೆ ಒಬ್ಬ ಸಾಮಾನ್ಯ ಗುತ್ತಿಗೆದಾರರ ಜೊತೆಗೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು 3 ಅಂತಸ್ತಿನ ಬೃಹತ್ ಕಟ್ಟಡ ಕಟ್ಟಿಸಿಕೊಂಡು ಅಲ್ಲಿರುವಂತ ಎಲ್ಲ ಪ್ರಯೋಗಾಲಯಕ್ಕೆ, ಆಮೇಲೆ ವಿಜ್ಞಾನ ವಿಭಾಗಕ್ಕೆ ಯಾವ್ಯಾವ ರೀತಿ ಅವರಿಗೆ ಕಟ್ಟಡಗಳು ಕಟ್ಟಬೇಕು ಅದೆಲ್ಲ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಗ್ರಿಮೆಂಟ್ ಅಲ್ಲಿ ಮಾಡ್ಕೊಂಡು ಕಟ್ಟಿರುತ್ತಾರೆ. ತದಾದ ನಂತರ ಅವರ ಏನು ಆಡಳಿತ ಮಂಡಳಿಯ ವೈಯಕ್ತಿಕ ಗೊಂದಲಕ್ಕೆ ಅವರೇ ಲೋಕಾಯುಕ್ತಕ್ಕೆ ಹೋಗಿರ್ತಾರೆ, ಲೋಕಾಯುಕ್ತ ಕೋರ್ಟಲ್ಲಿ ಸುಮಾರು 2,85,00,000 ರೂಪಾಯಿಯ ಲೆಕ್ಕಾಚಾರ ಅವ್ಯವಹಾರ ಆಗಿದೆ ಅಂತೇಳಿ ಲೋಕಾಯುಕ್ತ ದೋಷ ವರದಿ ಸತ್ಯಾಸತ್ಯತೆಯನ್ನು ಪರಿಶೀಲಿಸಿ ಆ ಆಧಾರದ ಮೇಲೆ ಯಾರು ಈ ಮೇಡಮ್ ಇದ್ದಾರೆ, ಪ್ರಾಂಶುಪಾಲರಿದ್ದಾರೆ, ಆಮೇಲೆ ಅಲ್ಲಿರುವಂತಹ ಬಿಷಪ್ ಮಾರ್ಟಿನ್ ಮೋರ್ಗೆ ಇದ್ದಾರೆ, ಇವರೆಲ್ಲರೂ ಅವ್ಯವಹಾರ ಮಾಡಿರುತ್ತಾರೆ ಅಂತ ಹೇಳ್ತಾರೆ. ಅದು ವೈಯಕ್ತಿಕ ವಿಚಾರ, ಅದು ನಮಗೆ ಬೇಡ. ಇಲ್ಲಿ ಮುಖ್ಯ ಉದ್ದೇಶ ಏನಂತಂದ್ರೆ, ಇವತ್ತು ಒಬ್ಬ ಸಾಮಾನ್ಯ ಗುತ್ತೇದಾರನ ಪಾಳು ಬೀದಿಗೆ ಬಂದಿದೆ, ಕುಟುಂಬ ಹೇಗೆ ನಡಿಬೇಕನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಒಬ್ಬ ಕೂಲಿ ಕಾರ್ಮಿಕರಿಗೆ ಸಾಯಂಕಾಲವರೆಗೂ ಕೆಲಸ ಮಾಡಿದ್ರೆ 500 ರೂಪಾಯಿ ಕೂಲಿ ಕೊಟ್ಬಿಡ್ಬೇಕು, ಅವರ ಬೆವರು ಒಣಗುವವರೆಗೂ ಕೂಲಿ ಕೊಟ್ಬಿಡ್ಬೇಕು, ಇದು ನಮ್ಮ ಸಂವಿಧಾನ ಹೇಳುತ್ತೆ. ಆದ್ರೆ ಇಲ್ಲಿ ಸುಮಾರು 1 ಕೋಟಿ ರೂಪಾಯಿ ಬಿಲ್ಲನ್ನು ನಿಂದ್ರಿಸ್ಕೊಂಡು ಒಬ್ಬ ಬಡವ ಬೀದಿಯಲ್ಲಿ ತಿರುಗ್ಬೇಕಂತಂದ್ರೆ ಆ ಬಡ್ಡಿಯವ್ರ ಮನೆಗೆ ಬರ್ತಾ ಇದ್ದಾರೆ. ಅವರ ತಂದೆ ತಾಯಿಯ ಆರೋಗ್ಯ ಸ್ಥಿತಿ ಸರಿ ಇಲ್ಲ, ಮಕ್ಕಳಕ್ಕೆ ಶಿಕ್ಷಣ ಮುಂದೆ ವರ್ಷಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. ಇವತ್ತು ಇಂತಹ ದೊಡ್ಡ ಸಂಸ್ಥೆ ಇದು ಕಿಟಲ್ ವಿಜ್ಞಾನ ಕಾಲೇಜ್ ಧಾರವಾಡ, ದೊಡ್ಡ ಸಂಸ್ಥೆ ಇವತ್ತು ಈ ರೀತಿ ಮೋಸ ಮಾಡ್ತಾ ಇದೆ ಒಬ್ಬ ಗುತ್ತೇದಾರರಿಗೆ ಅಂತಂದ್ರೆ ಏನ್ ಮಾಡಕ್ ಸಾಧ್ಯ ಆಗುತ್ತೆ? ಅದಕ್ಕೆ ನಮಗೆ ಏನು ತಿಳಿಲಾರ್ದೆ ಇವತ್ತು ನೇರವಾಗಿ ನಾವು ಮಾಧ್ಯಮದ ಮುಖಾಂತರ ಬಂದು ಒಂದು ನ್ಯಾಯ ಸಿಗ್ಬೇಕು. ಧಾರವಾಡಿನ ಕಿಟಲ್ ಕಾಲೇಜ್ ಮುಂದೆ ಅಲ್ಲಿ ಮುತ್ತಿಗೆ ಹಾಕಿ ನಮ್ಮ ಏನು ಕೂಲಿ ಕಾರ್ಮಿಕರ ಒಬ್ಬ ಗುತ್ತೇದಾರನ ದುಡ್ಡು ವಾಪಸ್ ಬರುವವರೆಗೂ ನಾವು ಈ ನಿರ್ಣಯವನ್ನು ಹಿಂದೆ ತಗೊಳ್ಳುವಂತ ಪರಿಸ್ಥಿತಿನೇ ಇಲ್ಲ. ಯಾಕಂತಂದ್ರೆ ನಿಯತ್ತಿನ ದುಡಿದಿದ್ದ ದುಡ್ಡಿದು, ನಮ್ಮ ದುಡ್ಡು ನಮಗೆ ವಾಪಸ್ ಬೇಕಂತೇಳಿ ಮಾಧ್ಯಮ ಮುಖಾಂತರ ಕೇಳ್ಕೊತೀನಿ ಸರ್. ಧನ್ಯವಾದಗಳು.
ಅಂತೇಳಿ ದಲಿತ ಸೇನೆ ರಾಜ್ಯ ಯುವ ಅಧ್ಯಕ್ಷರು.
ಅಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹೌದೌದು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸರು ಏನಂತಾರೆ, ಮ್ಯಾನೇಜ್ಮೆಂಟ್ ಜೊತೆ ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ ಅಂತೇಳಿ. ಮ್ಯಾನೇಜ್ಮೆಂಟ್ ಯಾವ ರೀತಿಯಲ್ಲಿದೆ ಅಂತ ಹೇಳಿದ್ರೆ, ಈಗ ಬಿಷಪ್ ಮಾರ್ಟಿನ್ ಬರ್ಗೈ ಅಂತೇಳಿ, he is the whole and soul of that college. ಆ ಕಾಲೇಜಲ್ಲಿ ಒಂದು ಪೇಪರ್ ಜೆರಾಕ್ಸ್ ಮಾಡ್ಬೇಕಂದ್ರೂ ಬಿಷಪ್ ಮಾರ್ಟಿನ್ ಬರ್ಗೈ ಪರ್ಮಿಷನ್ ಇಲ್ದಿರ ಅಲ್ಲಿ ಜೆರಾಕ್ಸ್ ಮಾಡ್ಲಿಕ್ಕೆ ಬರೋದಿಲ್ಲ. ಹೇಗೆ ಅಂತ ಹೇಳಿದ್ರೆ, ಸೆಲ್ಫ್ ಡಿಕ್ಲರೇಷನ್ ಪೋಸ್ಟ್ಗಳು ಬಂದ್ಬಿಟ್ಟಿದೆ ಅಲ್ಲಿ. ಯಾಕಂದ್ರೆ CSI ಸಂವಿಧಾನ ಏನ್ ಹೇಳ್ತದೆ, ಎಲೆಕ್ಷನ್ ಮಾಡೋ ಮುಖಾಂತರ ಯಾರನ್ನ ಆಯ್ಕೆ ಮಾಡಿರ್ತೀವಿ ಅವ್ರು ಮಾತ್ರ ಅಲ್ಲಿ ಆಡಳಿತ ಮಾಡಬೇಕು ಅಂತ ಹೇಳಿರ್ತದೆ. ಆದ್ರೆ ಇವರು ಎಲೆಕ್ಷನ್ ಮಾಡೋ ಮುಖಾಂತರ ಆಯ್ಕೆ ಮಾಡೋದಿಲ್ಲ ಪೋಸ್ಟ್. ಅಲ್ಲಿ CEO ಅಂತ ಹೇಳಿ ವಿಜಯ್ ಕುಮಾರ್ ಡಿಂಡಿಂಗ್, ಏನ್ರಿ ಅವ್ರ ಹೆಸರು?
ವಿಜಯ್ ಕುಮಾರ್ ದಂಡೆ.
ವಿಜಯ್ ಕುಮಾರ್ ದಂಡಿನ್ ಅಂತೇಳಿ ಅವರು self declaration post. He is a very big corrupted fellow and ವಿಲ್ಸನ್ ಮೊಯ್ಲಿ ಅಂತ ಹೇಳಿ ಅವ್ರ ಮೇಲೇನು ಕರಪ್ಷನ್ಸ್ ಪ್ರಕರಣಗಳಿದಾವೆ, ನೂರಾರು ಆರೋಪಗಳಿದಾವೆ. ಈಗ ತಾನೇ ಯೂಟ್ಯೂಬ್ಗಳಲ್ಲಿ ಮಿಸ್ಟರ್ ಮಾರ್ಟಿನ್ ಬರ್ಗೈರ್ ಅವರು ಲಂಚ ತಗೊಂಡಿರೋದು ವಿಡಿಯೋ ವೈರಲ್ ಆಗಿದೆ. ನಾವು ಅವ್ರ ವೈಯಕ್ತಿಕ ವಿಚಾರಕ್ಕೆ ನಾವು ಹೋಗೋದು ಬೇಡ ಯಾವುದೇ ಕಾರಣಕ್ಕೂ. ಇನ್ನು ಮುಂದೆ ಅಬ್ದುಲ್ಲಾ ಬಡಬಡೆ ತರ ಕಾಂಟ್ರಾಕ್ಟರ್ಗಳು ಸುಸೈಡ್ ಆಗೋದಾಗ್ಲಿ, ಸಾಯೋದಾಗ್ಲಿ, ಅವ್ರ ಹೆಂಡತಿ ಮಕ್ಕಳನ್ನ ಪಾಯ್ಸನ್ ಕೊಟ್ಟು ಸಾಯೋ ರೀತಿಯಲ್ಲಾಗ್ಲಿ ಆಗೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಮಾಡಿಕೊಡೋದಿಲ್ಲ. ಮಿಸ್ಟರ್ ಮಾರ್ಟಿನ್ ಬರ್ಗರ್ ಅವರು ಕೂಡಲೇ ನಾವು ಒಂದು 8 ದಿನ 10 ದಿನ ಕಾಲಾವಕಾಶ ಅವ್ರನ್ನ ಕೊಡ್ತಾ ಇದ್ದೀವಿ. ಈ 8-10 ದಿವಸದ ಒಳಗಡೆ ಅವರು ಯಾವುದಾದ್ರೂ ಒಂದು ಫೈನಲ್ ತೀರ್ಮಾನಕ್ಕೆ ಬಂದ್ರೆ ಸರಿ, ಇಲ್ಲದಿದ್ದಲ್ಲಿ ನಾವು ಇಲ್ಲಿ ಬೆಂಗಳೂರು ನಗರದಲ್ಲಿ CSI ಅವ್ರದ್ದು ಏನು ಬ್ರಾಂಚ್ ಆಫೀಸ್ ಇದೆ, ಸೌತ್ ಆಫೀಸು, ಅಲ್ಲಿ ಮುತ್ತಿಗೆ ಕಾರ್ಯಕ್ರಮವನ್ನು ಮಾಡ್ತೀವಿ. ಅದು ಆಗಿಲ್ಲ ಅಂದ್ರೆ ಇಲ್ಲಿಂದ ರಾಜ್ಯ ಮಟ್ಟದಿಂದ ನಮ್ಮ ಸಂಘಟನೆ ಸುಮಾರು ಒಂದು 20 ಜಿಲ್ಲೆಗಳಿಂದ ನಾವು ಧಾರವಾಡ ಚಲೋ ಅಂತ ಹೇಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಕೆಟಲ್ ವಿಜ್ಞಾನ ಕಾಲೇಜ್ ಎದುರುಗಡೆ ಕೂತ್ಕೊಂಡು ಸಗಣಿ ತಿನ್ನುವಂತಹ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾನು ಅವ್ರನ್ನ ಈ ಮೆಸೇಜ್ ಅನ್ನು ತಲುಪಿಸ್ಲಿಕ್ಕೆ ಬಯಸ್ತೀನಿ. ಬಂಧುಗಳೇ, ಇವ್ರು ಏನ್ ಮಾಡ್ತಾರೆ ಸ್ನೇಹಿತರೆ, ನೀವು ನಾಳೆ ಬನ್ನಿ, ಸೋಮವಾರ ಬನ್ನಿ, ಮಂಗಳವಾರ ಬನ್ನಿ, ನೀವು ಬಿಷಪ್ ಮಾರ್ಟಿನ್ ಬರ್ಗರ್ ಅವರಿಗೆ ಫೋನ್ ಮಾಡಿದ್ರೆ ಅವ್ರು ಏನಂತಾರೆ, ಮೇರೆ ಹಾತ್ ಮೇ ಕುಚ್ ಭಿ ನಹೀ ಹೈ ಭಾಯ್ಜಾನ್ ಅಂತಾರೆ. ಮೊದಲನೇದಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸಲಾಮ್ ಅಲೈಕುಮ್ ಭಾಯ್ಜಾನ್ ಅಂತಾರೆ. ಯಾಕಂದ್ರೆ ಒಂದು ಕಣ್ಣಿಗೆ ಬಣ್ಣ ಹಚ್ತಾರೆ, ಒಂದು ಕಣ್ಣಿಗೆ ಚುಣ್ಣ ಹಚ್ತಾರೆ. ಆ ರೀತಿಯಲ್ಲಿ ಅವ್ರು ಏನ್ ಮಾಡ್ತಾರೆ, ನಂದಿ ಏನಿಲ್ಲ ವಿಲ್ಸನ್ ಮೊಯ್ಲಿಗೆ ಮಾತಾಡಿ ಅಂತಾರೆ. ವಿಲ್ಸನ್ ಮೊಯ್ಲಿಗೆ ಮಾತಾಡಿದ್ರೆ ನಂದಿ ಏನಿಲ್ಲ CEO ಹತ್ರ ಮಾತಾಡಿ ಅಂತಾರೆ. CEO ಹತ್ರ ಹೋಗಿ ಮಾತಾಡಿದ್ರೆ ಅವರು ಪ್ರಿನ್ಸಿಪಾಲ್ ಹತ್ರ ಹೋಗಿ ಮಾತಾಡಿ ಅಂತಾರೆ. ಈ ಇವ್ರು ಎಲ್ಲರ ಹತ್ರ ಅಟೆಂಪ್ಟ್ ಮಾಡ್ಲಿಕ್ಕೆ ಸ್ನೇಹಿತರೆ ಸುಮಾರು 4 ತಿಂಗಳು 5 ತಿಂಗಳು ಕಾಲಾವಕಾಶ ಬೇಕಾಗ್ತದೆ. ವಿಲ್ಸನ್ ಮೊಯ್ಲಿನ ಹಿಡಿಬೇಕಂದ್ರೆ ನಾನು ಸೆಕ್ಷನ್ಸ್ ಅಲ್ಲಿ ಇದ್ದೀನಿ ಅಂತಾರೆ ಅವರು. ಸೆಷನ್ಸ್ ಅಲ್ಲಿ ಇದ್ದೀನಿ, ನಾನು ಆ ಮಿನಿಸ್ಟರ್ ಜೊತೆಗಿದ್ದೀನಿ, ಈ ಮಿನಿಸ್ಟರ್ ಜೊತೆಗಿದ್ದೀನಿ ಅಂತೇಳಿ ಕಾಲಾವಕಾಶವನ್ನು ಮುಂದೆ ತಳ್ತಾರೆ ಹೊರತು ಯಾವುದೇ ಕಾರಣಕ್ಕೂ. ಇನ್ನೊಂದು ನಾಚಿಕೆ ಸಂಗತಿ ಏನಂತಂದ್ರೆ, ಶೇಮ್ಫುಲ್ ಏನಂದ್ರೆ, ಅಷ್ಟು ದೊಡ್ಡ ಕಾಲೇಜು, ಅಷ್ಟು ದೊಡ್ಡ ಸಂಸ್ಥೆ, ಅವ್ರು ಏನಂತಾರೆ, ನಮ್ಮ ಹತ್ರ ಒಂದು ದಾಖಲಾತಿನೂ ಇಲ್ಲ ಅಂತಾರೆ ಅವರು. ಬಡಬಡೆ ಅವರು ಕೆಲಸ ಮಾಡಿರೋದು ನಿಜ, ಆದ್ರೆ ನಮ್ಮ ಬಳಿ ಒಂದು ಪೇಪರ್ ಇಲ್ಲ ಬಡಬಡೆ ಅವ್ರು ಮಾಡಿರೋದು. ಕುಮಾರ್ ಅವರು, she is a part of that college. Bishop Martin Bargai, Wilson Moily ಮತ್ತೆ ವಿಜಯ್ ಕುಮಾರ್ ಡಿಂಡಿನ್ ಇವ್ರು ಏನಂತಾರೆ, ನಾವು ಆ ಮೇಡಮ್ನ ಕರ್ಕೊಂಡ್ ಬರ್ಬೇಕಂತೆ. ಮಾಧ್ಯಮದ ಸ್ನೇಹಿತರೆ, ತಾವು ಹೇಳಿ, ನಾವು ಅವ್ರನ್ನ ಹೇಗೆ ಕರ್ಕೊಂಡ್ ಬರೋದಕ್ಕೆ ಸಾಧ್ಯ?
ನಿಮ್ಮ ಎಕ್ಸ್ ಸ್ಟಾಫ್ಗೆ, ನಿಮ್ಮ ಕಾಲೇಜಿನ ಒಂದು ಮಾಜಿ ಪ್ರಿನ್ಸಿಪಾಲ್ರಿಗೆ ನಿಮ್ಮನ್ನ ಕರ್ಕೊಂಡ್ ಬರಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ನೀವು ನಮ್ಮ ಹಣ ಯಾವ ರೀತಿಯಲ್ಲಿ ವಾಪಸ್ ಕೊಡ್ತೀರ? ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಕೊನೆಯದಾಗಿ ನಾನು ಇದನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಗೆ 10 ದಿವಸದ ಕಾಲಾವಕಾಶದ ಒಳಗಡೆ ತೀರ್ಮಾನ ಮಾಡಿ ಮರ್ಯಾದೆಯಿಂದ ಅಬ್ದುಲ್ಲಾ ಬಡ್ಬರವ್ರನ್ನ ಕರೆದು ಅವ್ರದ್ದು ಏನು ಅಮಾನತಿದೆಯೋ ದುಡ್ಡಿದೆಯೋ ಅದನ್ನ ಕೊಟ್ಟಿಲ್ಲ ಅಂದಮೇಲೆ ನಾವು ಟಮಟೆ ಬಾರಿಸೋ ಮುಖಾಂತರ ಆಗಲಿ, ಅರೆಬೆತ್ತಲೆ ಧರಣಿ ಮಾಡೋ ಮುಖಾಂತರ ಆಗಲಿ, ಟಮಟೆ ಚಳುವಳಿ ಆಗಲಿ, ಅಥವಾ ಈ ಯಾವುದೇ ಒಂದು ಹೋರಾಟ ಆಗಲಿ, ಉಗ್ರ ರೀತಿಯಲ್ಲಿ ನಾವು ಹೋರಾಟವನ್ನು ಮಾಡಿ ಮಿಸ್ಟರ್ ಕ್ರಿಸ್ಟೋಫರ್ ಬೋರ್ಗರ್ ಅವರಿಗೆ ನೀರು ಕೊಡಿಸುವಂತ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ.